ಕುಂಭರಾಶಿ ಬಗ್ಗೆ ಮಾತಾಡೋಣ. ಕುಂಭರಾಶಿ ಮೇಡಮ್ ಹೇಳಿ ಹೇಗಿರ್ತಾರೆ? ಕುಂಭರಾಶಿ ಬಗ್ಗೆ ಹೇಳಕ್ಕೆ ನನಗೂ ಭಯ ಆಗುತ್ತೆ, ನೀವೇ ಹೇಳ್ಬಿಡಿ.
ಕುಂಭರಾಶಿ ಅಂತ ಅಂದರೆ ಈಗ, ಯಾಕಂದರೆ ಇಲ್ಲಿವರೆಗೂ ಕುಂಭರಾಶಿಯವರು ಸೋಲನ್ನು ನೋಡಿಲ್ಲ ನನ್ನ ಪ್ರಕಾರ.
ಕುಂಭರಾಶಿ. ಹಾಂ ಹಾಂ ಹಾಂ
ಕುಂಭರಾಶಿಯವರು ತುಂಬ ಗೆಲುವನ್ನೇ ನೋಡ್ಕೊಂಡು ಬಂದಿದ್ದಾರೆ.
ಹೌದು.
ಅದೇನೇ ಗುರು ಚೇಂಜ್ ಆಗಿರಲಿ, ಹೋಗಲಿ ಬಿಡಲಿ, ತುಂಬ ಒಂದು ಎಲ್ಲ ಕೆಲಸ ಕಾರ್ಯದಲ್ಲೂ ತುಂಬ ಚೆನ್ನಾಗಿದೆ.
ಇಲ್ಲಿ ಜನವರಿ ಹದಿಮೂರನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತನೇ ತಾರೀಕು ಟೈಮ್ ಚೆನ್ನಾಗಿಲ್ಲ ಅಂತ ಹಾಕಿದ್ರ, ಅದು ನಿಜನಾ?
ಹೇಳ್ತೀನಿ. ಹೌದು ಹೌದು, ಈ ಜನವರಿ
ಹೌದು. ಆಮೇಲೆ ಹನ್ನೊಂದು ತಿಂಗಳು ಟೈಮ್ ಚೆನ್ನಾಗಿದೆ ಅಂತ ಹಾಕಿದ್ರಾ? ಹಾಂ, ಹೇಳಿ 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 ಹೇಳಿ, ನಾವು ಕೇಳ್ತಾ ಇದ್ವಿ.
ಹೇಳ್ತೀನಿ ಸರ್. ಜನವರಿ ಹದಿಮೂರನೇ ತಾರೀಕಿಂದ ಕುಂಭರಾಶಿಯವರಿಗೆ ಆ ಒಂದು ತಿಂಗಳು ನೀವು ಏನೆಲ್ಲ ಈ ಸೈಕಲ್ ಹೊಡ್ತಿರ್ತೀರ, ಆ ಒಂದು ತಿಂಗಳು ಹೆಂಗಾದರೂ ಮಾಡಿ ನೀವು ತುಂಬ ಸೈಕಲ್ಲು, ಡಬಲ್ ಸೈಕಲ್ ಹೊಡಿಬೇಕಾಗುತ್ತೆ, ಹಗಲು ರಾತ್ರಿ ಸೈಕಲ್ ಹೊಡಿಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಎಲ್ಲ ಗ್ರಹಗಳು ನಿಮಗೆ ಮಕರ ರಾಶಿಗೆ ಬರೋದ್ರಿಂದ ಖಂಡಿತವಾಗ್ಲೂ ಇಲ್ಲದೇ ಇರೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ನೀವೇನೇ ಕೆಲಸ ಮಾಡ್ತಿರಲಿ ಅಥವಾ ಎಲ್ಲೋ ಒಂದು ಕಡೆ ಸಿಕ್ಕಾಕೊಳ್ಳೋದು, ಅದಕ್ಕೆ ಉತ್ತರ ಕೊಡೋಕ್ಕಾಗ್ದಿರೋದು, ಅದರಲ್ಲೂ ಹೆಣ್ಮಕ್ಳಂತೂ ಬೇಡದೇ ಇರೋ ಪ್ರಾಬ್ಲಮ್ ಅಂದರೆ ಏನೋ ನಿಮ್ಮ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇರ್ತೀರ, ಮಧ್ಯದಲ್ಲಿ ಯಾವುದಾದ್ರೂ ಬೇರೆ ಹೊಸ ಕೆಲಸ ಅಥವಾ ಹೊಸ ಫ್ರೆಂಡ್ಸು ಈ ಥರ ಯಾರಾದರೂ ಸಿಕ್ಕಿದ್ರೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ, ಅವರಿಂದ ತುಂಬ ತೊಂದರೆಗೆ ಒಳಪಡ್ತೀರಾ ಅಂತ ಹೇಳ್ಬೋದು. ಕುಟುಂಬದ ಪ್ರಾಬ್ಲಮ್ ಕೂಡ ಜಾಸ್ತಿ ಆಗುತ್ತೆ. ಈ ಒಂದು ತಿಂಗಳು ತುಂಬ ಕೇರ್ಫುಲ್ಲಾಗಿರಬೇಕು ಕುಂಭರಾಶಿಯವರು. ಈ ಒಂದು ತಿಂಗಳು ಬಿಟ್ಟರೆ ನಿಮಗೆ, ಈ ಒಂದು ತಿಂಗಳು ಕಳೆದಾದ್ಮೇಲೆ ನಿಮಗೆ ಫೆಬ್ರವರಿ ನಂತರ, ಫೆಬ್ರವರಿ ಹದಿನೇಳರ ನಂತರ ಹನ್ನೊಂದು ತಿಂಗಳು ಕೂಡ ನಿಮಗೆ ಸೂಪರ್ ಡೂಪರ್ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತಾರು ತುಂಬ ರಾಜಯೋಗವನ್ನು ತಂದುಕೊಡೋ ಒಂದು ವರ್ಷ ಎರಡು ಕುಂಭರಾಶಿಯವ್ರಿಗೆ ಆಗಿರುತ್ತೆ, ಅಧಿಕ ಹೆಚ್ಚಿನ ಹೆಚ್ಚಿನದಾಗಿ.
ಹೆಚ್ಚಿನಾಗಿರುತ್ತೆ.
ಹಾಂ, ಅದು ರಾಹು ಬದಲಾಗೋರ್ಗೆ.
ಇವಾಗ ಕುಂಭರಾಶಿಯವ್ರಿಗೆ ಏನು ಪರಿಹಾರ ಮಾಡ್ಕೋಬೇಕು? ಮುಂಚೆಲ್ಲ ಬುದ್ಧ, ಇವಾಗ ನೀವೆಲ್ಲ ಅಸ್ಟ್ರಾಲಜರು, ನೀವು ಮುಂಚೆಲ್ಲ ಪರಿಹಾರ ಮಾಡ್ಕೊತೀರಾ. ಇವಾಗ ಎಷ್ಟೋ ಜನ ಜ್ಯೋತಿಷರು ಕಷ್ಟ ಬಂದಾಗ ಪರಿಹಾರ ಹೋಗ್ತಾರೆ.
ಹ್ಞೂ
ನೀವು ನೀವೇ ನೀವು ಕುಂಭರಾಶಿಯವ್ರು ಏನೆಲ್ಲ ಪರಿಹಾರ ಈಗಲೇ ಮಾಡ್ಕೋಬೇಕು?
ಈಗಲೇ ಏನೆಲ್ಲ ಪರಿಹಾರ ಮಾಡ್ಕೊಳ್ಬೇಕು ಅಂತಂದರೆ ನೋಡಿ, ಫಸ್ಟು ಗುರುವಿನ ಒಂದು ಟೆಂಪಲ್ಗೆ ಹೋಗಿ ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಬೇಕಾಗತ್ತೆ. ಜೊತೆಗೆ ರಾಹು ಮತ್ತು ಶನಿ ಟೆಂಪಲ್ಗೂ ಕೂಡ ಹೋಗಿ ಅವರ ಒಂದು, ಯಾಕಂದರೆ ರಾಶಿಯಾಧಿಪತಿ ಶನಿ ಟೆಂಪಲ್ಗೆ ಹೋಗ್ಬೇಕಾಗುತ್ತೆ, ರಾಹುವಿನ ಒಂದು ಟೆಂಪಲ್ಗೆ ಹೋಗ್ಬೇಕಾಗುತ್ತೆ. ಜೊತೆಗೆ ಇವರು ಸ್ಟೋನ್ ಅಂತ ಬಂದಾಗ ಅತಿ ಹೆಚ್ಚು ಡೈಮಂಡನ್ನು ಬಳಸ್ಬೋದು. ಜೊತೆಗೆ ಗುರುಗ್ರಹದ ಒಂದು ಸ್ಟೋನು, ಬ್ರೇಸ್ಲೆಟ್ನ ಅತಿ ಹೆಚ್ಚು ಇವರು ಯೂಸ್ ಮಾಡಬೇಕಾಗುತ್ತೆ. ಇವರ ಮನೇಲಿ ಎಲ್ಲ ಎಲ್ಲ ಕಡೆ ಗುರುಗೆ ಸಂಬಂಧಪಟ್ಟಂಥ ಒಂದು ಸ್ಟೋನ್ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಡೈಮಂಡು, ಇವ್ರ ಕೈಲಾದರೆ ಡೈಮಂಡು ಕೂಡ ತಂದಿಟ್ಕೋಬೋದು. ಅದು ಆಗಲ್ಲ ಅಂತಂದರೆ ನಮ್ಮಲ್ಲಿ ಸಿಕ್ಕುವಂತಹ ಕುಬೇರ ಡೈ ಡೈಮಂಡು,
ಇವಾಗ ನೀವು ಕುತ್ತಿಗೆಯಲ್ಲಿ ಹಾಕಿದ್ರೆ ಆ ಡಾಲರ್ ಹಾಕ್ಬೋದಾ?
ಹೌದು, ಅದನ್ನು ಹಾಕ್ಬೋದು. ಆದರೆ ಅವ್ರಿಗೆ ಅವರ ಒಂದು ಜಾತಕ ನೋಡಿಕೊಂಡು ಹಾಕಬೇಕಾಗುತ್ತೆ.
ಅವರ ಜಾತಕ ನೋಡಿ.
ಹ್ಞೂ ಹೌದು ಹೌದು. ಶನಿ ಯಾಕಂದರೆ ಎಲ್ಲಿದ್ದಾನೆ ಅಂತ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ,
ಇವಾಗ ಎಲ್ಲರೂ ನೀಲ ಹಾಕೋಕ್ಕಾಗಲ್ಲ. ಕುಂಭರಾಶಿಯವರೆಲ್ಲ ಶನಿ ರಾಶಿಯಾಧಿಪತಿ ಶನಿ ಅಂದ್ಬಿಟ್ಟು ನೀಲ ಹಾಕ್ಕೊಂಡ್ರೆ ಅದು ಕೂಡ ಎಫೆಕ್ಟ್ ಆಗುತ್ತೆ. ಸೊ ಯಾಕೆ ಯಾಕೆ ಎಫೆಕ್ಟ್ ಆಗುತ್ತೆ ಅಂತಂದರೆ ಒಂದೊಂದು ಸತಿ ಅವ್ರ ಜಾತಕ ನೋಡಿದಾಗ ಶನಿ ಕೂಡ ಅವ್ರಿಗೆ ರಾಶಿಯಾಧಿಪತಿನೇ ಆಗಿರ್ಬೋದು, ಆದರೆ ಅವರ ಲಗ್ನ ಮತ್ತು ಅವರ ಜಾತಕದಲ್ಲಿ ಗ್ರಹಗಳು ಎಲ್ಲಿದ್ದಾವೆ ಅಂತ ನೋಡಿದಾಗ ಅವ್ರಿಗೆ ಶನಿ ಕೂಡ ಸಪೋರ್ಟ್ ಮಾಡ್ದಿರ ಇರ್ತಾನೆ.
ಯಾಕೆ ಎಫೆಕ್ಟ್ ಆಗುತ್ತೆ ಮೇಡಮ್? ಬರೀ ಶನಿ ರಾಶಿ ಬಂದರೆ ಹಾಂ.
ಒಂದೊಂದು ಮನೆಗಳಲ್ಲಿದ್ದಾಗ ಅವ್ರಿಗೆ ಅದು ಯೂಸ್ ಆಗೋದಿಲ್ಲ, ಅದು ಎಫೆಕ್ಟ್ ಆಗುತ್ತೆ, ನೆಗೆಟಿವ್ ಆಗುತ್ತೆ.